ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕುಕನೂರು ಎಂಬಲ್ಲಿ ಕಲ್ಯಾಣಿ ಚಾಲುಕ್ಯರ ನವಲಿಂಗೇಶ್ವರ ದೇವಾಲಯದ ದುಸ್ಥಿತಿ ನೆನೆದರಂತೂ ಸಂಕಟವಾಗುತ್ತದೆ. ದೇವಾಲಯದ ಸುತ್ತ ಕೊಂಚವೂ ಸ್ಥಳಾವಕಾಶವೇ ಇಲ್ಲದಷ್ಟು ಒತ್ತುವರಿ ಮಾಡಿಕೊಂಡಿರುವ ಕಟ್ಟಡಗಳಿವೆ. ಒಳಹೊಕ್ಕರೆ ಗಾಳಿ ಬೆಳಕಿಗೆ ಅವಕಾಶವೇ ಇಲ್ಲದಂಥ ವಾತಾವರಣ. ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಕಾಣುತ್ತಾ ಹೋದರೆ ನಿಜಕ್ಕೂ ಅಚ್ಚರಿಯಾಗುತ್ತದೆ. ಎಂಥ ಅಪೂರ್ವವಾದ ದೇವಾಲಯ! ಇದರ ವಾಸ್ತುಶಿಲ್ಪವು ವಿಶಿಷ್ಟವಾದದ್ದು ಎನ್ನಲಾಗಿದೆ. ಇದು ಒಂಬತ್ತು ಗರ್ಭಗುಡಿಗಳಿಂದ ಕೂಡಿದ ಒಂದು ದೇವಾಲಯ. ಪ್ರತಿಯೊಂದು ಗರ್ಭಗೃಹದಲ್ಲಿಯೂ ಒಂದೊಂದು ಲಿಂಗವಿದೆ. ಒಂಬತ್ತು ಗರ್ಭಗುಡಿಗಳಿಗೂ ಸೇರಿ ನಾಲ್ಕು ವಿಶಾಲವಾದ ಸಭಾಂಗಣಗಳಿವೆ. ಸಭಾಂಗಣದಲ್ಲಿ ನಂದಿಯ ಶಿಲ್ಪಗಳು ಮತ್ತು ಕಂಬಗಳಿವೆ. ಪ್ರತಿ ಗರ್ಭಗುಡಿಯ ಮೇಲೆ ದ್ರಾವಿಡ ಶೈಲಿಯ ಶಿಖರವಿದೆ. ಈ ನಿರ್ಲಕ್ಷ್ಯ ಮನೋಭಾವ ಹೀಗೇ ಮುಂದುವರೆದರೆ ಈ ಅಪೂರ್ವ ದೇವಾಲಯ ಕಣ್ಮರೆಯಾಗುತ್ತದೆ.